B Saroja Devi ಅವರು ಇವತ್ತು ಅವರ ಒಂದು ಅಂತ್ಯಕ್ರಿಯೆ ಆಗತ್ತೆ, ಮಣ್ಣಲ್ಲಿ ಮಣ್ಣಾಗಲಿದ್ದಾರೆ. ಅವರ ಒಂದು ಫಾರ್ಮ್ ಹೌಸ್ ನಲ್ಲಿ ಚನ್ನಪಟ್ಟಣದಲ್ಲಿ ಇರುವಂತ ಒಂದು ತಾಲೂಕಿನಲ್ಲಿರುವಂತ ಅವರ ಒಂದು ಊರು ಹುಟ್ಟೂರು ಅಲ್ಲಿಗೆ ಅಂತ್ಯಕ್ರಿಯೆಗೆ ಅಂತ ಅಲ್ಲಿಗೆ ತಗೊಂಡು ಹೋಗ್ತಾರೆ. ಮಲ್ಲೇಶ್ವರಂನ ನಿವಾಸದಲ್ಲಿ ಅವರ ಒಂದು ಮನೆ, ಚೆನ್ನಾಗಿರುವಂತ ಮನೆ, ಅಲ್ಲೇ ಕೊನೆ ಉಸಿರೆಳೆದಿದ್ದು. ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು, ರಾಜಕೀಯದವರು, ಸಿನಿಮಾ ರಂಗದವರು, ಕಲಾವಿದರು, ಚಿಕ್ಕ ಪುಟ್ಟ ಕಲಾವಿದರು ಕೂಡ ಬಂದು ಅಮ್ಮನ ಆಶೀರ್ವಾದವನ್ನ ಮತ್ತೆ ಅವರ ಕೊನೆಯ ಮುಖವನ್ನು ಕೂಡ ನೋಡ್ಕೊಂಡು ಹೋಗಿದ್ದಾರೆ. ಕೈಗೆ ಕಾಲಿಗೆ ಎಲ್ಲವೂ ಕೂಡ ಮುಗಿದು ಆ ಹೂವಿನ ಹಾರವನ್ನ ಹಾಕಿ ನಮಸ್ಕರಿಸಿದ್ದಾರೆ. ಒಂದು ದುಃಖ ತರಿಸುವಂತ ವಿಚಾರ ಇವತ್ತು Saroja Devi ಅವರ ಒಂದು ಅಗಲಿಕೆ ಎಲ್ರಿಗೂ ಕೂಡ ನೋವುಂಟು ಮಾಡಿದೆ. 87 ವಯಸ್ಸಿಗೆ ಅಗಲಿದ್ದಾರೆ. ಇನ್ನ Saroja Devi ಅವರ ಒಂದು ಕಂಪ್ಲೀಟ್ ಒಂದು ಪಾರ್ಥಿವ ಶರೀರ ಟೈಮ್ ನಲ್ಲೂ ಕೂಡ ಅಷ್ಟೇನೆ ಶ್ವಾನಗಳು ಜೋರಾಗಿ ಕೂಗುವಂತದ್ದು ಎಲ್ಲವೂ ಕೂಡ ಆಗಿದೆ. ಸೊ ಇದು ಯಾತಕ್ಕಾಗಿ ಅಂದ್ರೆ ಒಂದು ರೀತಿಯಲ್ಲಿ ಪವಾಡ ಅಂತಲೂ ಹೇಳ್ಬೋದು. Saroja Devi ಅವರಿಗೆ ಶ್ವಾನಗಳು ಮತ್ತೆ ಈ ಒಂದು ಪರಿಸರ ಎಲ್ಲವೂ ಕೂಡ ತುಂಬಾನೇ ಇಷ್ಟ. ಪರಿಸರ ಮೇಲೆ ಅಪಾರವಾದಂತಹ ಕಾಳಜಿಯು ಕೂಡ ಇತ್ತು. ಅವರದ್ದೇ ಆದಂತಹ ಸರೋಜ ಗಾರ್ಡನ್ ಅಂತ ಕೂಡ ಇದೆ. ಸಾಕಷ್ಟು ರೀತಿಯಲ್ಲಿ ಗಿಡಗಳೆಲ್ಲವನ್ನೂ ಕೂಡ ಬೆಳೆದಿರ್ತಾರೆ. ತಂದೆ ಬಹಳಷ್ಟು ಚೆನ್ನಾಗಿ Saroja Devi ಅವರನ್ನ ಬೆಳೆಸಿದ್ರು. ಅದೇ ರೀತಿ ಹರ್ಷ ಅಂತ ಅವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಾರೆ. ಅವರು ತುಂಬಾ ವರ್ಷಗಳ ಹಿಂದೆನೆ ಹೋಗ್ಬಿಟ್ಟಿರ್ತಾರೆ. ಮಕ್ಕಳ ಜೊತೆಗೇನೆ Saroja Devi ಅವರು ಕೂಡ ಬೆಳೀತಾರೆ. ಮಕ್ಕಳು ಚೆನ್ನಾಗಿ ನೋಡ್ಕೋತಾ ಇದ್ರು. ಮಗ ಒಂದು ಈಗ ಸದ್ಯಕ್ಕೆ ಅವರ ಅಂತ್ಯಕ್ರಿಯೆಗೆ ಅವರೇ ಮುಂದು ನಿಂತು ಮಾಡುವಂತದ್ದು ಬಹಳಷ್ಟು ಬೇಸರದ ವಿಚಾರ ಒಟ್ಟಿನಲ್ಲಿ.